ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಇವತ್ತಿನ ವಿಷಯ ಏನಂತಂದರೆ ಎಸ್ ನಾರಾಯಣ್ ಸರ್ ಅವ್ರ ಬಗ್ಗೆ. ನೋಡಿ, ಎಸ್ ನಾರಾಯಣ್ ಸರ್ ಅವರಂತೂ ಹಿಂದೆ ಎಲ್ಲ ಸಿನಿಮಾದಲ್ಲಿ ಶಿಸ್ತಿನ ಸಿಪಾಯಿ ಮತ್ತು ಗೆಲುವಿನ ಹಾದಿಯನ್ನು ಹೇಗೆ ತಿಳ್ಕೊಂಡು ಬಂದರು ಮತ್ತು ಸೋಲು ಸೋಲು ಸೋಲನ್ನು ಕೂಡ ಹೇಗೆ ಬಚಾವ್ ಮಾಡಿದ್ರು. ನೋಡಿ, ಸೋಲು ಅಂತ ಕಂಡಾಗ ಅನುರಾಗದ ಅಲೆಗಳು, ಕ್ಯಾಪ್ಟನ್ ಮೇಘಮಾಲೆ, ಈಗ ತಮ್ಮ ಹಲವಾರು ಚಿತ್ರಗಳು ಸತತವಾಗಿ ಸೋಲನ್ನು ಕಂಡರೂ ಕೂಡ ಎಸ್ ನಾರಾಯಣ್ ಅವರು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ನೋಡಿ, ಸೋಲು ಅನ್ನೋದ್ರ ಬಗ್ಗೆ ಯಾವತ್ತೂ ಎಲ್ಲರೂ ಕೂಡ ಅಷ್ಟೇ ಹಿಂಜರಿಬಾರ್ದು ನಾವು, ಅದಕ್ಕೆ ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡ್ಬಿಡ್ದು. ಒಂದೆರಡು ವರ್ಷ ಮೌನವಾಗಿರ್ಬೇಕೇ ಹೊರತು ಮತ್ತೆ ಅದಕ್ಕೆ ಸ್ವಂತ ನಿರ್ಮಾಣ ಕೂಡ ತಾವೇ ಆರಂಭಿಸ್ತಾರೆ. ಸ್ವಂತ ಒಬ್ಬರು ನಿರ್ಮಾಪಕರಾಗಿ ತಾವೇ ಏನೋ ಪ್ರೊಡ್ಯೂಸ್ ಮಾಡಿಕೊಂಡು ಮುಂದೆ ಬರ್ತಾರೆ. ಕಡಿಮೆ ವೆಚ್ಚದಲ್ಲಂತೂ ಒಂದು ನಿಘಾತಕರ ಪತ್ತೆದಾರಿಯಿಂದ ಚಿರತೆ ಒಂದು ಚಿತ್ರ ಅಂತಂದರೆ ಅದು ಹಾಸ್ಯ ಪಾತ್ರಗಳು ಕೂಡ ತುಂಬ ಕಾಣಿಸ್ಕೋತಾರೆ. ನೋಡಿ, ನಮ್ಮ ಎಸ್ ನಾರಾಯಣ್ ಸರ್ ನಿಜವಾಗ್ಲೂ ಹಾಸ್ಯ ಮಾಡೋದ್ರಲ್ಲಿ ಕೂಡ ಕತ್ತೆಗಳು ಸರ್ ಕತ್ತೆಗಳು, ಕುರಿಗಳು ಸರ್ ಕುರಿಗಳು, ಇದರಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು. ಸಿನಿಮಾ ಅಂತಂದರೆ ಕೂಡ ಸಿನಿಮಾದಲ್ಲಿ ಇಂಥವರು ಇಂಥ ಪಾತ್ರ ಅಂತಲ್ಲ, ಯಾವ ಪಾತ್ರಕ್ಕೆ ಬೇಕಾದ್ರೂ ಕೂಡ ಮಾಡ್ಬೋದು. ಅದರಲ್ಲೂ ಕೂಡ ಕಾಮಿಡಿಯನ್ನು ಆಗು ಕೂಡ ತುಂಬ ಕಾಣಿಸ್ಕೋತಾರೆ. ಆದರೂ ಕೂಡ ನೋಡಿ, ಭಾಮ ಸತ್ಯಭಾಮ, ನನ್ನವಳು ನನ್ನವಳು, ಅಂಜಲಿ ಗೀತಾಂಜಲಿ ಮೂಲಕ ಹೀರೋ ಆಗ್ಬಿಡ್ತಾರೆ ಅಲ್ಲಿಂದನೇ. ನೋಡಿ, ಅದಕ್ಕೂ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ ನೋಡಿ, ಹಾಸ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ಹಾಸ್ಯ ಪಾತ್ರಗಳೆಲ್ಲ ಕಾಣಿಸ್ಕೊಂಡಾದ್ಮೇಲೆ ಸಿನಿಮಾ ಹೀರೋ ಕೂಡ ಆಗ್ಬಿಡ್ತಾರೆ. ಅಣ್ಣವರು ಅಂದರೆ ನೋಡಿ, ರಾಜ್ಕುಮಾರ್ ಜೊತೆ ಅಂತೂ, ವಿಷ್ಣು ಸರ್ ಜೊತೆ ಅಂತೂ ತುಂಬ ಹೇಗೆಲ್ಲ ಅವರು ಬೆರೀತಾನೆ ಅಂತಂದರೆ ನೋಡಿ, ನಮ್ಮ ಹೆಣ್ಣು ಮಕ್ಕಳಿಗೆ ಹೆಣ್ಣುತನಕ್ಕೆ ಬೆಲೆ ಕೊಟ್ಟಂಥವ್ರು ಇವತ್ತು ಎಸ್ ನಾರಾಯಣ್ ಸರ್. ಅವ್ರು ನೋಡಿ ಕಲಿಬೇಕು ನಾವು. ನೋಡಿ, ನಮ್ಮ ಎಸ್ ನಾರಾಯಣ್ ಸರ್ ನಿರ್ದೇಶಕರಲ್ಲೇ ನಮ್ಮ ಹೆಣ್ಣು ಮಕ್ಕಳು ಬಟ್ಟೆ ಇದೇ ರೀತಿ ಹಾಕೋಬೇಕು, ಯಾಕೆಂದರೆ ಬಟ್ಟೆನ ಈ ಥರ ಸೀರೆಯಲ್ಲೇ ಇರಬೇಕು, ಇದೇ ಥರ ಬಟ್ಟೆಗಳಲ್ಲಿ ಇರಬೇಕು ನಮ್ಮ ಹೆಣ್ಣು ಮಕ್ಕಳು ಸಿನಿಮಾದಲ್ಲಿ. ಸಿನಿಮಾದಲ್ಲಂತಲ್ಲ, ನಿಜ ಜೀವನದಲ್ಲಿ ನಾವು ಹೇಗಿದ್ದೀವೋ ಅದೇ ರೀತಿ ಇರಬೇಕು ಅಂತ ಬೆಲೆ ಕೊಟ್ಟಂಥವ್ರು ಹೆಣ್ಣು ಮಕ್ಕಳಿಗೆ ಆಗಿನ ಕಾಲದಲ್ಲೇ ನಿರ್ದೇಶಕ ಎಸ್ ನಾರಾಯಣ್ ಸರ್ ನಿಜವಾಗ್ಲು. ಈಗ ನೋಡಿ, ಈಗಿನ ಕಾಲದಲ್ಲ ಕೆಲವು ನಿರ್ದೇಶಕರೆಲ್ಲ ಬಟ್ಟೆ ಕಾಸ್ಟ್ಯೂಮ್ಸ್ ಎಲ್ಲ ಈಗ ಹಾಕೊಂಡ್ರೇ ಜನ ಥಿಯೇಟ್ರಿಗೆ ಬರೋದು ಸಿನಿಮಾ ನೋಡೋದಕ್ಕೆ ಅಂತೆಲ್ಲ ಏನೇನೋ ಅಂತಿರ್ತಾರೆ. ಬಟ್ ಆದರೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನೋಡಿ, ಆಗಿನ ಕಾಲದಲ್ಲಿ ಅಣ್ಣವರು ಸಿನಿಮಾ, ವಿಷ್ಣುವರ್ಧನ್ ಸಿನಿಮಾ ಅಂತಂದರೆ ಒಂದು ವೀರಪ್ಪ ನಾಯಕ ಅಂತ ಸಿನಿಮಾ ನೋಡ್ಬೋದು. ನೋಡಿ, ಸೂರ್ಯವಂಶ ಅಂತ ಸಿನಿಮಾ ನೋಡ್ಬೋದು. ಅಣ್ಣವರ ಕೊನೆಯ ಚಿತ್ರ ಶಬ್ದವೇದಿ ಅಂತ ನೋಡ್ಬೋದು. ಸಿಂಹಾದ್ರಿ ಸಿಂಹ, ಶಿವರಾಜ್ ಕುಮಾರ್ ಜೊತೆ ಗಲಾಟೆ ಹೇಳಿ ಅಂದ್ರೂ ನೋಡ್ಬೋದು. ನೋಡಿ, ಈ ಥರ ಹೊಸ ನಟ ಶ್ರೀಮುರಳಿ ಅವರ ಒಂದು ಚಂದ್ರಚಕೋರಿ ಅಂತ ಸಿನಿಮಾ ಇದೆಯಲ್ಲ, ಅದು ನೋಡಿ. ಪುನೀತ್ ರಾಜ್ಕುಮಾರ್ ಅವರ ಮೌರ್ಯ ಸಿನಿಮಾ ನೋಡಿ. ಎಲ್ಲರೂ ಅಂತಂದರೆ ಜೀವನದಲ್ಲಿ ನೋಡಿ, ಗೆಲುವು ಅಂತ ಸಾಧಿಸ್ಬೇಕಂತಂದರೆ ಇದೆಲ್ಲ ಒಂಥರ ಎಸ್ ನಾರಾಯಣ್ ಸರ್ ಗೆಲುವಿನ ಹಾದಿನೇ ಸ್ಟಾರ್ಟಿಂಗಲ್ಲೇ. ಅಂದರೆ ಸ್ಟಾರ್ಟಿಂಗಿಂದ ಸ್ವಲ್ಪ ಮುಂದೆ ಹಾದಿಯಲ್ಲೇ. ಈಗ ನೋಡಿ, ಸಿನಿಮಾಗಳು ಅಂತ ಬಂದರೆ ಎಂತೆಂಥ ಸಿನಿಮಾಗಳಲ್ಲೆಲ್ಲ ಮಾಡಿರ್ತಾರೆ. ಆದರೂ ಕೂಡ ಸಿನಿಮಾದಲ್ಲಿ ನಾವು ಇದೇ ರೀತಿ ಇಂಥ ಸೀನ್ನ ಮಾಡಬೇಕು, ಅದು ಇಂಥ ಲೊಕೇಶನ್, ಇಂಥ ಒಂದು ಸ್ಥಳದಲ್ಲಿ ಈ ಥರ ಸ್ಥಳ ಹುಡುಕೊಂಡು ಹೋಗಿ, ಅದರಲ್ಲೂ ಕೂಡ ವಿಷ್ಣು ಸರ್ಗೆ ಜಾಸ್ತಿ ಒತ್ತು ಕೊಡ್ತಿದ್ರು ಅಂತ ಕೂಡ ಕೇಳ್ಬೋದು ಎಸ್ ನಾರಾಯಣ್ ಸರ್ನ. ನೋಡಿ, ಶಿಸ್ತಿನ ಸಿಪಾಯಿ ಕೂಡ ಆಗಿದಂತೆ. ಶಿಸ್ತಿನ ಸಿಪಾಯಿ ಯಾವ ಥರ ಆಗಿದ್ರು, ಅನುರಾಗದ ಅಲೆಗಳು ಚಿತ್ರೀಕರಣ ಸಮಯದಲ್ಲಿ ಕೂಡ ರಾಜ್ಕುಮಾರ್ ಅವರು ನಾರಾಯಣರವರ ಒಂದು ಶಿಸ್ತು ಅದೇ ಥರ ಒಂದು ಇರಬೇಕು ಅಂತ ಕೂಡ ಗಮನಿಸಿದ್ರಂತೆ. ಶಿಸ್ತು ಅಂತಂದರೆ ಒಂದು ಏನೋ ನಾವು ಬೇರೆಯವ್ರಿಗೆ ಗೌರವ ಕೊಡ್ತಕ್ಕಂಥದ್ದು, ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ಮತ್ತು ಅವರು ಎಷ್ಟೇ ಚಿಕ್ಕವರಾಗಿದ್ರು ಕೂಡ ನಾವೇ ಒಂದೊಂದು ವಿಷಯದಲ್ಲಿ ಚಿಕ್ಕವರಾಗ್ಬಿಡೋದು, ಆ ರೀತಿ ಎಲ್ಲ ಇರ್ತಕ್ಕಂಥದ್ದು. ಇದೆಲ್ಲ ಕೂಡ ಅಣ್ಣವರು ನೋಡಿ ಕಲಿತಿದ್ರಂತೆ ಅವರು. ನೋಡಿ, ಚಿತ್ರೀಕರಣದ ಕೆಲಸದಲ್ಲಂತೂ ತೊಡಗಿಸಿಕೊಳ್ಳುವ ಒಂದು ತಲ್ಲೀನತೆಯನ್ನು ಕಂಡು ತನ್ನ ಮುಂದಿನ ಚಿತ್ರ ನೀವೇ ಮಾಡಿ ಅಂತ ಕೂಡ ಹೇಳ್ತಿದ್ರಂತೆ. ನಮ್ಮ ಮುಂದಿನ ಚಿತ್ರ ನೀವೇ ಮಾಡಿಬಿಡಿ ದಯವಿಟ್ಟು ಅಂತ ಕೂಡ ಈ ರೀತಿ ಕೇಳ್ಕೊಳ್ಳೋದು. ಅದೆಲ್ಲ ಒಂದು ಚಿತ್ರರಂಗದ ನಮ್ಮ ಆಸ್ತಿ ಅದು, ಅದೆಲ್ಲ ಒಂದು ಗುಣ ಅದು. ಆ ಗುಣ ಅಲ್ಲಿಂದನೇ ಹುಟ್ಟು ಗುಣ ಬಂದಿರುತ್ತೆ ಎಷ್ಟೋ ಜನಕ್ಕೆ. ಅದರಲ್ಲೂ ಕೂಡ ನಿರ್ದೇಶಕ ಅಂತ ಬಂದರೆ ಎಷ್ಟೋ ಜನ ನೀವು ನೋಡ್ತಾ ಇರ್ತೀರ, ನಿರ್ದೇಶಕರಲ್ಲಿ ಎಷ್ಟೋ ಎಷ್ಟೋ ಜನ ಈಗಿನ ಕಾಲದ ನಿರ್ದೇಶಕರಂತೂ ಕೆಲವರು ಎಷ್ಟೋ ಜನ ಪದೇ ಪದೇ ಸೋಲ್ತಾನೆ ಇರ್ತಾರೆ. ಆ ಸೋತರು ಕೂಡ ಮುಂದೆ ಗೆದ್ರು ಗೆಲ್ಬೋದು, ಅದನ್ನು ನಾವು ಕಂಟಿನ್ಯೂ ಮಾಡಬೇಕು ಅಂತ ಕೂಡ ಎಸ್ ನಾರಾಯಣ್ ಅವರು ಕೂಡ ತೋರಿಸ್ಕೊಂಡಂಥವ್ರು. ನೋಡಿ, ಅದೇ ರೀತಿ ಶಬ್ದವೇದಿಗೂ ಕೂಡ ಎಸ್ ನಾರಾಯಣ್ ಸರ್ ನಿರ್ದೇಶಕರಾಗಿ ಅಣ್ಣವ್ರ ಜೊತೆ ಕೆಲಸ ಮಾಡ್ತಾರೆ. ರಾಜ್, ವಿಷ್ಣು, ಅಂಬರೀಷ್ ಮುಂತಾದವರು ಎಲ್ಲ ಕೂಡ ಆ ಟೈಮಲ್ಲೇ ಒಂದು ಬೆಳಿಗ್ಗೆ 7 ಗಂಟೆಗೆ ಎದ್ದು ಒಂದು ನನ್ನ ಚಿತ್ರದ ಸೆಟ್ಗೆ ಆಗಮಿಸಲೇಬೇಕು, ಆ ಟೈಮಲ್ಲಿ ಕೆಲಸ ಮಾಡ್ಕೊಂಡು ಬರ್ತಿದ್ರು ಅಂತ ಕೂಡ ಎಷ್ಟೋ ವೀಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ನೋಡಿ, ಈಗಾಗಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಂತೂ ಚರ್ಚೆ ಮಾಡ್ತಿರುವಂಥ ವಿಡಿಯೋ ಅಂತಂದರೆ ಎಸ್ ನಾರಾಯಣ್ ಸರ್ ಇದ್ದಂಥ ಹಿಂದೆ ಹಾದಿ, ಸೂರ್ಯವಂಶದ ಹಾದಿ ಹೇಗಿತ್ತು, ಒಂದು ನಾರಾಯಣ್ ಅವ್ರಿಗೆ ಹಿಂದಿನ ನಾಯಕರು ಅಂತ ಶಿಸ್ತನ್ನು ಯಾವ ರೀತಿ ಇಟ್ಕೊಂಡಿದ್ರು, ಅಂದರೆ ಶಿಸ್ತು ಅನ್ನೋದನ್ನ ಯಾವ ರೀತಿ ಕಲಿಸ್ಕೊಟ್ರು ನಮ್ಮ ನಾಯಕರು ಹಿಂದೆ ಎಲ್ಲ. ವಿಷ್ಣು ಸರು, ಮತ್ತು ನೀವು ನೋಡಿರ್ಬೋದು ವಿಷ್ಣು ಸರ್ ಒಂದು ಮೀಸೆ ಆಗಲಿ, ಸೂರ್ಯವಂಶದ ಮೀಸೆ, ಅದೇ ರೀತಿ ಶಿಸ್ತನ್ನು ಕಲಿಸ್ಕೊಟ್ಟಂತ ಹೋದಂಥವ್ರು. ಮತ್ತು ನಮ್ಮ ಡೈರೆಕ್ಟರ್ ನಿರ್ದೇಶಕರು ನಾರಾಯಣ್ ಅವರು ಕೂಡ ಅದೇ ರೀತಿ ಬೆಳ್ಕೊಂಡು ಬಂದಂಥವ್ರು. ನೋಡಿ, ಚಿತ್ರದ ಒಂದು ಸೆಟ್ಗೆ ಆಗಮಿಸಬೇಕಾದ್ರೆ ಯಾವ ರೀತಿ ಇರಬೇಕು, ಬಂದ ಮೇಲೆ ಚಿತ್ರರಂಗದಲ್ಲಿ ಸೆಟ್ಟಲ್ಲಿ ನಾವು ಯಾವ ರೀತಿ ಮಾತಾಡಬೇಕು. ಹಿಂದಿನ ನಾಯಕರು ಇಂಥ ಶಿಸ್ತನ್ನೇ ಇಟ್ಕೊಂಡಿಲ್ಲ. ಈಗ ಈಗಿರ್ತಕ್ಕಂಥ ನಾಯಕರು, ಆಗಿರ್ತಕ್ಕಂಥ ನಾಯಕರ ಬೇರೆ, ಈಗಿರ್ತಕ್ಕಂಥ ನಮ್ಮ ಚಿತ್ರರಂಗದ ನಾಯಕರ ಬೇರೆ. ನೋಡಿ, ಅದ್ರ ಕುರಿತು ಆ ಒಂದು ತೃಪ್ತಿ ಇದೆ ಅಂತ ಕೂಡ ತುಂಬ ಹೇಳ್ಕೊಂಡಿದ್ರು. ಕೆಲಸವನ್ನು ನಾನು ಪ್ರೀತಿಸ್ತೀನಿ, ಕೆಲಸನೇ ನನ್ನ ದುಡಿಮೆ ಅಂತ ಪೂಜಿಸ್ತೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಆದರೆ ಇವತ್ತು ಕೂಡ ಚಿತ್ರರಂಗದಲ್ಲಿ ಅಂತಹ ಶಿಸ್ತು ಕೂಡ ಬಿಟ್ಟೋಗ್ಬಿಟ್ಟಿದೆ. ಯಾಕೆಂದರೆ ಚಿತ್ರರಂಗ ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದರೆ, ಈಗಲೂ ಕೂಡ ನಾವು ಅದನ್ನು ಕಣ್ಣಾರೆ ನೋಡೋದಕ್ಕಿಂತ ಕಿವಿಯಾರಿ ಕೇಳಿಸ್ಕೊಂಡು ಈ ಕಿವಿಲಿ ಬಿಟ್ಬಿಡೋದು ಒಳ್ಳೇದು. ಯಾಕೆಂದರೆ ಚಿತ್ರರಂಗ ಆ ಥರ ಹೋಗ್ತಾ ಇದೆ, ನಾವು ಬೆಲೆನೇ ಕೊಡ್ತಾ ಇಲ್ಲ. ನೋಡಿ, ಚಿತ್ರರಂಗವನ್ನು ಬೆಳೆಸೋದಕ್ಕೆ ಹೋಗ್ತಾ ಇಲ್ಲ. ಹಿಂದೆ ಎಲ್ಲ ನಿರ್ದೇಶಕರು ಯಾವ ರೀತಿ ಬೆಳೆಸ್ಕೊಂಡು ಬಂದರು, ನಟರು ಕೂಡ ಯಾವ ರೀತಿ ಗೌರವ ಕೊಟ್ಕೊಂಡು ಬಂದರು ಚಿತ್ರರಂಗಕ್ಕೆ, ಆ ರೀತಿ ಈಗಿನ ಕಾಲದ ನಟರು ಕೂಡ ಇಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನಿರ್ದೇಶಕರ ಮೇಲೆ ನಟರು, ನಿರ್ಮಾಪಕರು ಸವಾರಿ ಮಾಡ್ತಾ ಇದ್ದಾರೆ, ಅದೆಲ್ಲ ಬೇರೆ ವಿಷಯ ಅಂತ ಕೂಡ ಬೇಸರಗೊಂಡಿದ್ರಂತೆ. ನೋಡಿ, ಚಿತ್ರರಂಗದ ಬಿಟ್ಟು ಒಂದು ನಿವೃತ್ತಿಯನ್ನು ಘೋಷಿಸಬೇಕು ಅಂತ ಕೂಡ ಹೇಳ್ಕೊಂಡಿದ್ರು. ಆದರೆ ಅವರ ಒಂದು ಸಾಮರ್ಥ್ಯವನ್ನು ಕೆಲವು ಆಪ್ತ ಮಂದಿ ಕೆಲವು ಇರ್ತಾರಲ್ಲ, ಅವರಂತೂ ಮನವೊಲಿಸಿ ಪುನಃ ಅವ್ರನ್ನ ಚಿತ್ರರಂಗಕ್ಕೆ ಕೂಡ ಕರ್ಕೊಂಡು ಬಂದಿದ್ರಂತೆ. ಆದರೂ ಕೂಡ ಎಸ್ ನಾರಾಯಣ್ ಸರ್ ಇನ್ನೇನು ಉಪೇಂದ್ರ ಅವರ ಒಂದು ಚಿತ್ರ ಕೂಡ ನಿರ್ದೇಶನ ಮಾಡ್ತಾರೆ ಅಂತ ಕೂಡ ಒಂದು ಸುದ್ದಿ ಕೂಡ ಕೇಳಿಬಂತು. ನೋಡೋಣ, ಬೇರೆ ಇನ್ನೂ ಏನೆಲ್ಲ ಎಲ್ಲೆಲ್ಲಿ ಸಹಭಾಗಿತ್ವವನ್ನು ಕೊಡ್ತಾರೆ ಚಿತ್ರರಂಗದಲ್ಲಿ ಅಂತ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸದ್ಯಕ್ಕೆ ನೋಡಿ, ಎಸ್ ನಾರಾಯಣ್ ಸರ್ 1962ರಲ್ಲೇ, ಜೂನ್ 5 1962ರಲ್ಲೇ ಹುಟ್ಟಿರ್ತಕ್ಕಂಥ ಒಬ್ಬ ನಮ್ಮ ಕನ್ನಡ ಚಿತ್ರರಂಗದ ನಿರ್ದೇಶಕ, ನಿರ್ಮಾಪಕ, ನಟ ಹಾಗೂ ಚಿತ್ರ ಸಾಹಿತಿ ಅಂತ ಕೂಡ ಹೇಳ್ಬೋದು.
ಕಳೆದ 2 ದಶಕಗಳಿಂದಲೂ ಹೆಚ್ಚು ಕಾಲದಿಂದ ನೋಡಿ, 2 ದಶಕಗಳು ಅಂತಂದರೆ ಒಂದು 20, 25, 30 ವರ್ಷಗಳಿಂದಲೂ ಕೂಡ ನಮ್ಮ ಚಿತ್ರರಂಗದಲ್ಲಿ ಒಂದು ಗಣನೀಯ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿ ಅಂತಂದರೆ, ಅದರಲ್ಲೂ ಕೂಡ ನೋಡಿ, ಒಬ್ಬ ಹೆಣ್ಣು ಮಕ್ಕಳಿಗೆ ತುಂಬ ತುಂಬ ಒತ್ತನ್ನು ಕೊಡ್ತಿದ್ರು ಜಾಸ್ತಿ. ಹೆಣ್ಣು ಮಕ್ಕಳು ಯಾವ ರೀತಿ ಬದುಕಬೇಕು, ಯಾವ ರೀತಿ ಹೆಣ್ಣು ಮಕ್ಕಳ ಜೀವನ ಇದೆ ನೋಡಿ, ಹಿಂದೆ ಎಲ್ಲ ನೋಡ್ಕೊಂಡು ಬೆಳೆದಂಥ ವ್ಯಕ್ತಿ ಅಂತಂದರೆ ಅದು ಎಸ್ ನಾರಾಯಣ್ ಸರೇ. ಅಂಥ ಎಸ್ ನಾರಾಯಣ್ ಸರ್ ಮೇಲೆ ಅವ್ರ ಸೊಸೆ ಕೂಡ ಆರೋಪ ಮಾಡಿರ್ತಕ್ಕಂಥದ್ದು ಅದು ದೊಡ್ಡ ತಪ್ಪು. ಅದು ಬಿಡಿ, ಅದು ಬೇರೆ ವಿಚಾರ. ನೋಡಿ, ನಿರ್ದೇಶಕ, ನಟ, ನಿರ್ಮಾಪಕ, ಚಿತ್ರ ಸಾಹಿತಿಗೆ ಬಹುಮುಖಿ ಪ್ರತಿಭೆ ಎಸ್ ನಾರಾಯಣ್ ಸರ್ ಅಂತೂ 1981ರ ವರ್ಷದಲ್ಲಿ ನಟನಾಗಬೇಕು ಅಂತ ಕೂಡ ಬೆಂಗಳೂರಿಗೆ ಬಂದ ಎಸ್ ನಾರಾಯಣ್ ಸರ್ ಈಗ ಒಂದು ಜನಪ್ರಿಯ ನಿರ್ದೇಶಕ ಆಗಿದ್ದು ಕೂಡ ಒಂದು ಒಳ್ಳೆ ಸುದ್ದಿನೇ ಆ ಟೈಮಲ್ಲಿ. ನೋಡಿ, ಎ.ಟಿ. ರಘು, ರಾಜ್ ಕಿಶೋರ್ ಮುಂತಾದವರ ಬಳಿ ಸಹಾಯಕರಾಗಿ ಕೆಲಸಕ್ಕೆ ಸೇರ್ಕೋತಾರೆ. ಅಂದರೆ ಸಹಾಯಕ ನಿರ್ದೇಶಕರಾಗಿ, ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ನಾವೇನು ಕರಿತೀವಿ, ಆ ರೀತಿ ನಿರ್ದೇಶಕರಾಗಿ ಸೇರ್ಕೊಳ್ತಾರೆ. ಮೊದಲು ಚೈತ್ರದ ಪ್ರೇಮಾಂಜಲಿ 1997ರಲ್ಲಿ ತುಂಬ ಹಿಟ್ಟಾಗುತ್ತೆ. ಆದರೆ ಆ ಚಿತ್ರದ ಮೂಲಕ ನಿರ್ದೇಶನವನ್ನು ಒಂದು ನಟನೆ ಪಾದಾರ್ಪಣೆ ಕೂಡ ಮಾಡ್ತಾರೆ. ಆ ಚಿತ್ರದಲ್ಲೇ ನಿರ್ದೇಶನ, ಡೈರೆಕ್ಷನ್ ಕಲ್ತ್ಕೊಂಡು ಕೂಡ ಡೈರೆಕ್ಷನ್ ಮಾಡಿಕೊಂಡು ತಮ್ಮ ಒಂದು ನಟನೆಯನ್ನು ಹಾಗೇ ಮುಂದುವರ್ಸ್ಕೊಂಡು ಬರ್ತಾರೆ. ಈ ಚಿತ್ರವು ದೊಡ್ಡ ಯಶಸ್ಸನ್ನು ಕಾಣುತ್ತೆ ಆ ಟೈಮಲ್ಲೇ. ಅಂದರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ರಘುವೀರು ಒಂದು ನಾಯಕನಾಗಿ ಕಾಣಿಸ್ಕೊಂಡಂಥ ಒಂದು ಸಿನಿಮಾ ಅದು. ನೋಡಿ, ನಿರ್ದೇಶಕ ಮತ್ತು ನಟನಾಗಿ ಅವರ ಸಿನಿ ಜೀವನವನ್ನು ಮಾತ್ರ ಬಿಟ್ಟಿಲ್ಲ, ಅದನ್ನೇ ವೃತ್ತಿ ಜೀವನ ಮಾಡ್ಕೊಬಿಡ್ತಾರೆ. ನಿರ್ದೇಶಕ ನಟನಾಗಿ ಅವ್ರ ಸಿನಿಮಾವನ್ನೇ ವೃತ್ತಿ ಜೀವನವನ್ನು ಮಾಡ್ಕೊಂಡು ಆರಂಭದ ಮೇಲೆ ಮುಂದೆ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗುತ್ತೆ. ನೋಡಿ, ಸಿನಿಮಾ ಅಂತ ಬಂದರೆ ಎಷ್ಟೋ ಜನ ತಿರಸ್ಕಾರ ಮಾಡಿಬಿಡ್ತೀವಿ ನಾವು. ಓ, ಸಿನಿಮಾದಲ್ಲಿ ಇಷ್ಟೆಲ್ಲ ಕಷ್ಟಗಳಿದೆ, ಅಯ್ಯೋ ನಿಜವಾಗ್ಲೂ ಇದ್ರಲ್ಲಿ ಸಕ್ಸಸ್ ಸಿಗುತ್ತಾ, ಹೇಗಪ್ಪ ಮಾಡೋದು ಅಂತೆಲ್ಲ ಏನೇನೋ ಕನಸುಗಳೆಲ್ಲ ಕಂಡಿರ್ತೀವಿ, ಮತ್ತು ತಪ್ಪು ಹಾದಿಯನ್ನು ಹಿಡಿತೀವಿ. ಈ ಥರ ಎಲ್ಲ ಮಾಡೋದಂತೂ ತುಂಬ ಎಷ್ಟೋ ಜನ ತಿರಸ್ಕಾರ ಮಾಡಿಬಿಡ್ತೀವಿ, ಬಿಟ್ಟು ಹೋಗ್ಬಿಡ್ತೀವಿ. ಬರೀ ಒಂದು 6 ತಿಂಗಳು ಒಂದು ವರ್ಷ ಕೆಲಸ ಮಾಡಿಬಿಟ್ಟು ಸಿನಿಮಾ ಇಂಡಸ್ಟ್ರಿ ಇಷ್ಟೊಂದು ಕಷ್ಟ ಇದೆಯಲ್ಲಪ್ಪ ಅಂತಂದ್ಬಿಟ್ಟು ಬಿಟ್ಟು ಹೋಗ್ಬಿಡ್ತೀವಿ. ಆದರೆ ಎಸ್ ನಾರಾಯಣ್ ಸರ್ ನೋಡಿ, ಅದನ್ನೇ ವೃತ್ತಿ ಜೀವನ ಮಾಡಿಕೊಂಡು ಕಂಟಿನ್ಯೂ ಮಾಡ್ಕೊಂಬಂದು ಇವತ್ತು ನಮ್ಮ ಸ್ಯಾಂಡಲ್ವುಡ್ಡಲ್ಲೇ ಎಷ್ಟು ದೊಡ್ಡ ನಟ ನಿರ್ದೇಶಕ ಅಂತ ಕೂಡ ಹೆಸರು ಪಡ್ಕೋತಾರೆ, ಕಲಾ ಸಾಮ್ರಾಟ್ ಅಂತ ಕೂಡ ಹೆಸರು ಪಡ್ಕೋತಾರೆ. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಕೊನೆಯ ಚಿತ್ರ ಸಪ್ತವೇದಿ, ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ವೀರಪ್ಪ ನಾಯಕ ಅನ್ನೋ ಸಿನಿಮಾ, ತನ್ನ ಹೊಸತನದಿಂದ ಭಾರೀ ಯಶಸ್ಸು ಗಳಿಸಿದ ಚೈತ್ರದ ಪ್ರೇಮಾಂಜಲಿ ಅನ್ನೋ ಸಿನಿಮಾ, ಚಂದ್ರಚಕೋರಿ ಮೊದಲಾದ ಚಿತ್ರಗಳ ಮೂಲಕ ಚಿತ್ರರಂಗಕ್ಕೊಂದು ಹೊಸ ಆಯಾಮ ಸೃಷ್ಟಿಸಿದ ಖ್ಯಾತಿಯ ಒಂದು ನಮ್ಮ ಎಸ್ ನಾರಾಯಣ್ ಸರ್ಗೆ ಸಲ್ಲಬೇಕು. ಯಾಕೆಂದರೆ ಎಷ್ಟೋ ಜನ ಎಸ್ ನಾರಾಯಣ್ ಸರ್ ಅಂತಲ್ಲ, ಹಿಂದೆ ಮಾಡಿರ್ತಕ್ಕಂಥ ಎಷ್ಟೋ ಜನ ನಿರ್ದೇಶಕರು ಕೂಡ ಕೇಳ್ಬೋದು ನೀವು, ಇವರೆಲ್ಲ ಇಂಥ ಸಿನಿಮಾ ಮಾಡಿಲ್ವಾ, ಇವರೊಬ್ಬರೇನ ಮಾಡಿರೋದು ಅಂತ ಕೇಳ್ಬೋದು. ಆದರೂ ಕೂಡ ಹೆಣ್ಣು ಮಕ್ಕಳಿಗೆ ಬೆಲೆ ಕೊಟ್ಟಂಥ ಸಿನಿಮಾಗಳದು ತುಂಬ, ನೀವು ಎಲ್ಲ ಸಿನಿಮಾ ನೋಡ್ಕೊಬನ್ನಿ, ಆಲ್ಮೋಸ್ಟು ಹೆಣ್ಮಕ್ಳು ಜೀವನದಲ್ಲಿ ಯಾವ ರೀತಿ ಇರ್ತಾರೆ ಅದೇ ರೀತಿ ಒಂದು ಸೀನ್ಸ್ಗಳನ್ನು ಮಾಡ್ತಿರ್ತಾರೆ ಎಸ್ ನಾರಾಯಣ್ ಸರ್ ನಿಜವಾಗ್ಲು. ನೋಡಿ, ಈ ಚಿತ್ರರಂಗಕ್ಕೂ ಎಲ್ಲ ನೋಡಿ, ಮೊದಲಾದ ಒಂದು ಚಿತ್ರಗಳೆಲ್ಲ ನಾವು ರಚಿಸ್ತೀವಲ್ಲ, ಆ ಹೊಸ ಆಯಾಮ ಸೃಷ್ಟಿಸಿದ ಖ್ಯಾತಿ ನಮ್ಮ ಎಸ್ ನಾರಾಯಣ್ ಸರ್ದೇ. ಈ ಒಂದು ಹೊಗಳ್ಬೇಕು ಅವ್ರನ್ನ. ಯಾಕೆ ಅಂತಂದರೆ ರಾಜೇಂದ್ರ ಸಿಂಗ್ ಬಾಬು ಕುರಿಗಳು ಸರ್ ಕುರಿಗಳು ಅವರು ನಿರ್ಮಿಸಿದಾಗ ಹಾಸ್ಯ ನಟನಾಗಿ ನಟನಾ ಪ್ರತಿಭೆಯನ್ನು ತುಂಬ ಪ್ರದರ್ಶನಗೊಳ್ಳುತ್ತಂತೆ ಆ ಟೈಮಲ್ಲಿ. ಸತತವಾಗಿ ಸಾರ್ ಸರಣಿ ನಿರ್ಮಾಣಕ್ಕೆ ರಾಜೇಂದ್ರ ಸಿಂಗ್ ಬಾಬು ರಾಜೇಶ್ ಸಿಂಗ್ ಬಾಬು ಅವರಿಗೆ ಒಂದು ಮೋಟಿವೇಶನ್ ಕೊಡ್ತಾರೆ ಆ ಟೈಮಲ್ಲಿ ಅಷ್ಟೇ, ಒಂದು ಪ್ರೇರಣೆಯನ್ನು ಮಾಡ್ತಾರೆ. ಸಿನಿಮಾ ಸೇರ್ಕೋಬೇಕೆಂದು ಎಸ್ ನಾರಾಯಣ್ ಸರ್ 1981ರಲ್ಲೇ ಬೆಂಗಳೂರು ಬಂದಾಗ ಹರ್ಕಲ್ಲು ಶರ್ಟ್ ಒಂದು ಹರ್ಕಲು ಶರ್ಟ್ ಹಾಕೊಂಡು 1 ರೂಪಾಯಿ ಇತ್ತಂತೆ ಆಟ ಅವ್ರ ಜೋಬಲ್ಲೇ ನೋಡಿ. ಹರ್ಕಲು ಶರ್ಟ್ ಹಾಕೊಂಡು 1 ರೂಪಾಯಿ ಇತ್ತು. ಮೊದಲ ಚಿತ್ರ ಚೈತ್ರದ ಪ್ರೇಮಾಂಜಲಿ ಮಾಡಿದಾಗ ಕೂಡ ಹಂಸಲೇಖ ಅವ್ರ ಜೊತೆಯಲ್ಲಿದ್ದರು. ಹಂಸಲೇಖ ಅವರೇ ಅದಕ್ಕೆ ಮ್ಯೂಸಿಕ್ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಮ್ಯೂಸಿಕಲ್ಲೂ ಕೂಡ ಹಂಸಲೇಖ ಅವರು ಏನು ಕಮ್ಮಿ ಮಾಡಿಲ್ಲ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ, ಎಲ್ಲರ ಮನದಲ್ಲಿ ಈಗಲೂ ಕೂಡ ಉಳಿದಿದ್ದ ಹಾಡುಗಳು ಚಿತ್ರಕ್ಕೂ ಕೂಡ ನಿರ್ದೇಶಕ ಎಸ್ ನಾರಾಯಣ್ ಸರ್ಗೂ ಅವರ ಒಂದು ಜನಮನ್ನಣೆ ತುಂಬ ಗಳಿಸ್ಕೊಡ್ತಾರೆ. ಯಾಕೆ ಅಂತಂದರೆ ಜನಮನ್ನಣೆ ಜೊತೆಗೆ ನಾವು ಹೆಸರನ್ನು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಜನಮನ್ನಣೆ ಅಂದರೆ ಅಭಿಮಾನಿಗಳನ್ನ ಗಳಿಸ್ತಕ್ಕಂಥದ್ದು ತುಂಬ ಒಳ್ಳೆಯದು ಚಿತ್ರರಂಗದಲ್ಲಿ. ಮೊದಲನೇ ಚಿತ್ರದಲ್ಲಿ ಎಸ್ ನಾರಾಯಣ್ ಸರ್ಗೆ ತುಂಬ ಯಶಸ್ಸು ಕೂಡಿ ಬರುತ್ತೆ. ನಂತರ ಅವ್ರದ್ದು ನೇರ ಹಾದಿ ಅಂತಂದರೆ ಆ ಹಾದಿಯಲ್ಲೇ ಸೋಲು ಗೆಲುವು ಸಮನಾಗಿ ಕಂಡುಬರುತ್ತೆ. ಎಲ್ಲ ಚಿತ್ರಗಳು ಅಷ್ಟೇ, ಆಲ್ಮೋಸ್ಟು ಒಂದು ಸಿನಿಮಾ ಸೋಲ್ತು ಅಂದರೆ ಇನ್ನೊಂದು ಸಿನಿಮಾ ಗೆಲ್ಲೇ ಗೆಲ್ತಾರೆ. ಯಾಕೆ ಅಂತಂದರೆ ಈಗ ನೋಡಿ, ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂದರೆ ಒಂದು ತಿಂಗಳು ಬಿಸ್ನೆಸ್ ಲಾಸ್ ಆಗುತ್ತೆ, ಒಂದು ತಿಂಗಳು ಲಾಸ್ ಆಗೇ ಆಗುತ್ತೆ, ಒಂದು ತಿಂಗಳು ಗೆಲುವು ಕಂಡೇ ಕಂಡುತ್ತೀವಿ. ಈ ಥರನೇ ಇದ್ದೇ ಇರುತ್ತೆ ಅಲ್ವಾ? ಅದೇ ರೀತಿ ಸಿನಿಮಾ ಇಂಡಸ್ಟ್ರಿಲೂ ಅಷ್ಟೇ, ಒಂದು ಸಿನಿಮಾ ಫ್ಲಾಪ್ ಆಯಿತು ಅಂದರೆ ಇನ್ನೊಂದು ಸಿನಿಮಾ ಹಿಟ್ಟಾಗೇ ಆಗುತ್ತೆ. ಅದನ್ನೆಲ್ಲ ನಾವು ತಲೆಗೆ ಹಾಕೋಬಾರ್ದು. ಸಿನಿಮಾ ಅಂದಮೇಲೆ ಸಿನಿಮಾ ಮಾಡ್ಕೊಂಡೇ ಬರಬೇಕು ಅನ್ನೋದನ್ನ ಕೂಡ ಎಸ್ ನಾರಾಯಣ್ ಸರ್ ನೋಡಿ ಕಲಿಬೇಕು. ನೋಡಿ, ನನ್ನವಳು ನನ್ನವಳು ಅನ್ನೋ ಸಿನಿಮಾ ಪ್ರೇಮ ಮೇಡಮ್ ಮೂಲಕ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅದು ಸಿನಿಮಾದಲ್ಲೂ ನೋಡಿ. ಅಂದರೆ ಒಂದು ಹೆಣ್ಣು ಪ್ರೇಮ ಅವರ ಒಂದು ದುರಾಂಕಾರ ಯಾವ ಥರ ಇರುತ್ತೆ ಅಂದರೆ ನಾಯಕಿ ಆ ಚಿತ್ರದಲ್ಲಿ ಪ್ರೇಮ ಮೇಡಮ್ ನಾಯಕಿಯಾಗಿ ಒಂದು ಅಭಿನಯಿಸಿರ್ತಾರೆ. ಹೆಣ್ಣು ಅನ್ನೋರು ಗಂಡನ ಹತ್ರ ಹೇಗೆ ನಡ್ಕೋಬೇಕು, ಗಂಡನ ಜೊತೆ ಯಾವ ರೀತಿ ಇರ್ತಾಳೆ, ಮತ್ತು ಅವ್ರ ಗಂಡನ ಹತ್ರ ಯಾವ್ಯಾವ ರೀತಿ ಎಲ್ಲ ತುಂಬ ವಿರೋಧವಾಗಿರ್ತಾಳೆ ಅನ್ನೋದನ್ನ ನನ್ನವಳು ನನ್ನವಳು ಚಿತ್ರದ ಮೂಲಕ ತುಂಬ ತಿಳಿಸ್ಕೊಟ್ಟಂಥವ್ರು ಎಸ್ ನಾರಾಯಣ್ ಸರ್. ನಿಜವಾಗ್ಲೂ ನೋಡಿ, ಇದುವರೆಗೂ ಅವರು ಸುಮಾರು 45 ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಸುಮಾರು 20 ಚಿತ್ರಗಳನ್ನು ಕೂಡ ಅವರೇ ಸ್ವತಃ ನಿರ್ಮಾಣ ಮಾಡಿದ್ದಾರೆ. ಅಂದರೆ ನಿರ್ಮಿಸಿದ, ಅಂದರೆ ನಿರ್ಮಾಪಕರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಅವರು ನಟನೆಯ ಹಾದಿ ಅಂತ ಹೇಳ್ಕೊಬಂದರೆ ತುಂಬ ಸಿನಿಮಾ ಇದೆ. ನಟನಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ತುಂಬ ತುಂಬ ಸಿನಿಮಾ ನೋಡ್ಬೋದು. ಅದೆಲ್ಲ ಒಂದು ಬೇರೆ ವಿಚಾರ. ಆದರೆ ಸಿನಿಮಾ ಅಂತ ಬಂದರೆ ನೋಡಿ, ಸಿನಿಮಾ ಇಂಡಸ್ಟ್ರಿ ಬಂದರೆ ಎಷ್ಟೋ ಜನ ತಿರಸ್ಕಾರ ಮಾಡ್ತಕ್ಕಂಥದ್ದಂತೂ ತುಂಬ ಜನ ಸೋಲ್ತಾರೆ, ಕೆಲವರು ಗೆಲ್ತಾರೆ, ಕೆಲವರಂತೂ ಲೈಫೇ ಹಾಳು ಮಾಡ್ಕೊಂಡ್ಬಿಡ್ತಾರೆ ನೋಡಿ ಸಿನಿಮಾ ಇಂಡಸ್ಟ್ರಿ ಕಂಡ್ರೆ. ಯಾಕೆಂದರೆ ಸಿನಿಮಾ ಇಂಡಸ್ಟ್ರಿಯನ್ನು ನಾವು ಜೀವನದ ಒಂದು ಬದುಕನ್ನಾಗಿ ಯಾವ ರೀತಿ ತಗೋಬೇಕು ಅನ್ನೋದನ್ನ ನಾವು ನಮ್ಮ ಒಂದು ತಲೆಯಲ್ಲೇ ನಾವು ಪ್ರಶ್ನೆ ಹಾಕೋಬೇಕು ನಿಜವಾಗ್ಲೂ. ನೋಡಿ, ಚಲನಚಿತ್ರ ನಿರ್ದೇಶಕ, ನಿರ್ಮಾಪಕ, ನಟ, ಚಿತ್ರ ಸಾಹಿತಿ ಕೂಡ ಅಂತ ನಾವು ಕರ್ಸ್ಕೊಳ್ಳುವಂಥ ಎಸ್ ನಾರಾಯಣ್ ಸರ್ ಏನಂತಂದರೆ ನಮ್ಮ ಮೈಂಡ್ಸೆಟ್ ಹೇಗಿರುತ್ತೋ ನೋಡಿ, ನಮ್ಮ ಒಂದು ತಲೆ ಅಂದರೆ ನಮ್ಮ ಒಂದು ಮೆದುಳಿಗೆ ಯಾವ ರೀತಿ ನಾವು ನಮ್ಮ ಸಿನಿಮಾ ಜೀವನವನ್ನೇ ಹಾಕೋತೀವಿ, ಸಿನಿಮಾ ಜೀವನ ಅಂತಲ್ಲ, ನಮ್ಮ ಜೀವನವನ್ನು ಯಾವ ರೀತಿ ಬದಲಾವಣೆ ಮಾಡ್ಕೋತೀವಿ ಅನ್ನೋದನ್ನ ನಾವು ಯಾವ ರೀತಿ ಕಲಿಬೇಕು, ಸಿನಿಮಾವನ್ನು ಅಂದರೆ ಸಿನಿಮಾವನ್ನು ಯಾವ ರೀತಿ ಮಾಡಬೇಕು, ಸಿನಿಮಾ ಡೈರೆಕ್ಷನ್ ಯಾವ ರೀತಿ ಕಲ್ತ್ಕೋಬೇಕು ಅನ್ನೋದನ್ನ ಎಸ್ ನಾರಾಯಣ್ ಸರ್ ಕೂಡ ತುಂಬ ವಿವಿಧ ರೀತಿಯಲ್ಲಿ ಹೇಳ್ಕೊಟ್ಟಿದ್ರು.